ದಾರಿ ಗುರುತಿಸುವ ವಿಚಾರಕ್ಕೆ ಅಧಿಕಾರಿಗಳ ಹಾಗೂ ಸ್ಥಳೀಯರ ನಡುವೆ ಗೊಂದಲ. ಸೂಕ್ತ ರೀತಿಯಲ್ಲಿ ಸರ್ವೆ ಕಾರ್ಯ ನಡೆಸಿ ದಾರಿ ಗುರುತಿಸಿಕೊಡಲು ಮನವಿ. ಚಿಂತಾಮಣಿ: ದಾರಿ ಗುರುತಿಸುವ ವಿಚಾರಕ್ಕೆ ರೈತರ ಹಾಗೂ ಅಧಿಕಾರಿಗಳ ಮಧ್ಯೆ ಕೆಲಕಾಲ ಗೊಂದಲ ಉಂಟಾಗಿ ಕಂದಾಯ ಹಾಗೂ ಸರ್ವೆ ಅಧಿಕಾರಿಗಳು ಸರ್ವೆ ಮಾಡಿ ವಾಪಸ್ ಬಂದ ಘಟನೆ ಚಿಂತಾಮಣಿ ತಾಲ್ಲೂಕಿನ ಅಂಬಾಜಿದುರ್ಗ ಹೋಬಳಿಯ ಭಕ್ತರಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಚಿಂತಾಮಣಿ ತಾಲ್ಲೂಕಿನ ಅಂಬಾಜಿದುರ್ಗ ಹೋಬಳಿ ಭಕ್ತರಹಳ್ಳಿ ಗ್ರಾಮದ ಗಡಿಯಿಂದ ಶಿಡ್ಲಘಟ್ಟ ತಾಲ್ಲೂಕು ಕಸಬಾ ಹೋಬಳಿ ದೊಣ್ಣಹಳ್ಳಿ ಗಡಿಗೆ ದಾರಿ ಗುರುತಿಸಿಕೊಡಲು ಸ್ಥಳೀಯರು ತಾಲೂಕು ದಂಡಾಧಿಕಾರಿಗಳಿಗೆ ಲಿಖಿತ ಮೂಲಕ ಅರ್ಜಿ ಸಲ್ಲಿಸಿದ್ದರು. ತಹಸೀಲ್ದಾರ್ ರವರ ಆದೇಶದಂತೆ ಅಂಬಾಜಿದುರ್ಗ ಹೋಬಳಿಯ ರೆವಿನ್ಯೂ ಇನ್ಸ್ಪೆಕ್ಟರ್ ನರಸಿಂಹಮೂರ್ತಿ, ಗ್ರಾಮ ಆಡಳಿತ ಅಧಿಕಾರಿ ಪರ್ವತಮ್ಮ, ಸರ್ವೇಯರ್ ಖಾದರ್ ಸಾಬ್ ಇಂದು ಸರ್ವೆ ಕಾರ್ಯ ನಡೆಸಲು ಸ್ಥಳಕ್ಕೆ ಬಂದು ಅಳತೆ ಮಾಡಲು ಆರಂಭಿಸಿದಾಗ ರೈತರ ಹಾಗೂ ಅಧಿಕಾರಿಗಳ ನಡುವೆ ಕೆಲ ಕಾಲ ಗೊಂದಲ ಉಂಟಾಯಿತು. ರಸ್ತೆ ಪಕ್ಕದ ಜಮೀನುದಾರರು ಅಳತೆ ಕಾರ್ಯ ಮಾಡಬೇಕಾದರೆ ಮೂಲ ಕಲ್ಲು ಎಲ್ಲಿಂದ ಇದೆ ಅಲ್ಲಿಂದ ಅಳತೆ ಮಾಡಿ, ಇಲ್ಲದಿದ್ದರೆ ಅಳತೆ ಮಾಡಲು ನಾವು ಬಿಡುವುದಿಲ್ಲ ಎಂದು ಹಠ ಮಾಡಿದ ಹಿನ್ನೆಲೆಯಲ್ಲಿ ಅಧಿಕಾರಿಗಳ ಹಾಗೂ ರೈತರ ನಡುವೆ ಕೆಲಕಾಲ ಮಾತಿನ ಸಮರ ಸಹ ನಡೆಯಿತು. ಪೊಲೀಸರು ಮಧ್ಯಪ್ರವೇಶಿಸಿ ಅಳತೆ ಮಾಡಲು ಅನುಕೂಲ ಮಾಡಿಕೊಟ್ಟರು. ದಾರಿ ಗುರುತಿಸಲು ಇದು ಮೂರನೇ ಬಾರಿ ಸರ್ವೆ ಕಾರ್ಯ ನಡೆಯುತ್ತಿದ್ದರೂ ಸರ್ವೆ ಕಾರ್ಯ ಸೂಕ್ತ ರೀತಿಯಲ್ಲಿ ನಡೆಯುತ್ತಿಲ್ಲ ಎಂದು ಸ್ಥಳೀಯ ರೈತರು ಆರೋಪಿಸಿದರು. ಇನ್ನು ಕೆಲ ರೈತರು ಅಧಿಕಾರಿಗಳ ಪರ ನಿಂತು ಕೆಲ ರೈತರು ಜಮೀನನ್ನು ಅಳತೆ ಮಾಡಲು ಬಿಡುತ್ತಿಲ್ಲ ಎಂದು ಹೇಳಿಕೆ ಮಾಧ್ಯಮದವರೊಂದಿಗೆ ಕೊಟ್ಟಿದ್ದಾರೆ. ಒಟ್ಟಾರೆ ಸರ್ವೆ ಕಾರ್ಯ ಸೂಕ್ತ ರೀತಿಯಲ್ಲಿ ಮಾಡದಿದ್ದರೆ ಕೆಲ ರೈತರು ನ್ಯಾಯಕ್ಕೆ ನ್ಯಾಯಾಲಯ ಹೋಗುವ ನಿರ್ಧಾರ ತೆಗೆದುಕೊಂಡಿದ್ದಾರೆ.
59.
ನೀನು ಅರ್ಜಿ ಹಾಕು, ಅರ್ಜಿ ಹಾಕಪ್ಪ.
ನೀನಲ್ಲ ಸರ್ವೇಯರು, ಸರ್ವೇಯರ್ ನೀನಲ್ಲ, ನಾನಲ್ಲ, ನಾನು ಅವ್ರು ಹೇಳಿದ್ದೆ ನಾನು ಕೇಳಬೇಕು,
59ನೇ ಸರ್ವೆ ನಂಬರ್ ಎಲ್ಲಿ ಬರುತ್ತೆ ಗುರ್ತಿಸ್ಕೊಡಿ
ನಿಮ್ಮ ಹೆಸರು ಹೇಳಿ.
ಅರ್ಥ ಆಯ್ತಾ?
ಮನೋಹರ್ ಅಂತ.
ಅಂತ ಅರ್ಜಿ.
ಮನೋಹರ. ಯಾರ ಹೆಸರು ಇದೆ ಜಮೀನು?
ತಿಮ್ಮಕ್ಕ.
ಆಯ್ತಾ? ಆಯ್ತು. ಇಲ್ಲಿ ಇಲ್ಲಿ ಉಳಿತೀವಿ ತಿಮ್ಮಕ್ಕನ ಅಲ್ಲಿ ಬರುತ್ತೆ ನೋಡಿ ಇಲ್ಲಿ.
ತಿಮ್ಮಕ್ಕನೇ ಬರೋದು, ಯಾವುದು ಬರಲ್ಲ.
ಈಗ ಅದಕ್ಕಾಗಿ ಇಲ್ಲಿಂದ ಅಳತೆ ಮಾಡೋದು.
59 ಸಬ್ಬು. ನೀವು 59 ಹೇಳಿದ್ರೆ 59 ಮೂಲ ಕಲ್ಲು
ತಿಮ್ಮಕ್ಕ
ಅಲ್ಲಿ ನೋಡಲ್ಲಿ
ಎಲ್ಲಿದೆ?
ಬಿನ್ ವೆಂಕಟೇಶಪ್ಪ.
ಹೌದಾ?
59 ಸೊಬ್ಬು ಒಂದಿದೆ ನೋಡಿ ಅಲ್ಲಿ.
ಸೊಪ್ಪು 59 ನೀವು ಬಂದಿರ ತಾನೆ?
ಸೊಬ್ಬು ಮಾಡೋವಾಗ ಅಳತೆ ಮಾಡೋದು ದುರಸ್ತಿ ಮಾಡೋದು ಅದು ಪೂರ್ತಿ ಏನಕ್ಕೆ ಇಟ್ಕೊಂತಾರೆ ಅವರು?
59ದು ನೀವು ಪೂರ್ತಿ ಹಿಡ್ಕೊಂಬನ್ನಿ.
ಸೊಬ್ಬು ಮಾಡುವಾಗ ಅಳತೆ ಮಾಡಿ ದುರಸ್ತಿ ಮಾಡೋದು.
ನೀವು ಹಾಕೊಂಡ್ರಪ್ಪ ನೀವು.
ಆಯ್ತು ಸರ್, ಇವಾಗ
ನೋಡಿ ಸರ್ ಇಲ್ಲಿ,
ನಾವೆಲ್ಲ
ಅದು
ಸರ್ ಇಲ್ಲಿ ನೋಡಿ ಇಲ್ಲಿ,
GPS ಎಲ್ಲ ಕಾಣಿಸ್ತಾ ಇದೆ, ಬೌಂಡ್ರಿನೇ
ಡಿಫರೆನ್ಸ್ ಬಂದಿದೆ. 59 ಕೇಳಿದಾರಲ್ಲ,
ಸೊಬ್ಬು ಮಾಡೋ ಸೊಪ್ಪು
ಇಲ್ಲೇ ಇದೆ.
59 ಎಲ್ಲಿ ಸ್ವಲ್ಪ ಅದು ಎಲ್ಲಿದೆ?
ನಂಬರ್ ಮಾಡುವಾಗ ಅಳತೆ ಮಾಡಿ ಸೊಪ್ಪು ಮಾಡೋದು. ಇದು ಐತಲ್ಲ ಈ ಬೌಂಡ್ರಿ.
ಈಗ ಸರಿ, ಅವ್ರು ಅಳತೆ ಮಾಡಿ ಸರಿ ಇಲ್ಲ ಅಂತ ಅಂದ್ಬಿಟ್ಟು ನೀನು ತಕರಾರು ಅರ್ಜಿ ಹಾಕು, ಸ್ಟಾಪ್ ಮಾಡಿಸು.
ಹಾ, ಅಪೀಲ್ ಹೋಗು ನೀನು, ಎಲ್ಲಿಂದ ಹೋಗಿ ಕರೆಕ್ಟಾಗಿ ಅಳತೆ ಮಾಡಿಸ್ಕೊ ನೀನು.
ನೂರಾರು ದಾರಿಗಳಿದಾವೆ
ಕೋರ್ಟ್ಗೆ ಹೋಗು, ಕೋರ್ಟಿಂದ ಹೈಕೋರ್ಟ್ ತೆಗೆದ್ಬಿಟ್ರೆ
ಹಾ ಹೋಗು ನೀನು, ಯಾರು ಸ್ಟೇ ತಗೋಬಾರ್ದು
ಹಾಂ, ಆಯ್ತು ಸರ್, ಆಯ್ತು ಸರ್, ಆಯ್ತು ಆಯ್ತು
ಅಲ್ವಾ?
ನೀನು, ಯಾರು ಬೇಡ ಅಂದಿರೋದು
ಆಯ್ತು ಆಯ್ತು ಆಯ್ತು,
ನಾನು ಕೆಲಸ ಮಾಡಕ್ ಬಿಡು.
ಅಷ್ಟೇ.
ನೀನು ಹೇಳು,
ಹ್ಞೂ ಆಯ್ತು.
ಸರ್ ಇವತ್ತು
ನಾನು
ಈಗ ಆ ಕಡೆ
ಮಾಡಿ, ಇವತ್ತು ಇವ್ರು ಅಡ್ಡ ಮಾಡಿದ್ರೆ ನಾನು ಕಂಪ್ಲೇಂಟ್ FIR ಮಾಡ್ತೀನಿ ನಾನೇ.
ಬರ್ಕೊಟ್ಬಿಡ್ತೀನಿ. ನಾನೇ ಬರ್ತೀನಿ.
ಹಾಂ ಆಯಿತು. ಈಗ
ಹಾ, ಇವ್ರ ಮೇಲೆ FIR ಮಾಡ್ತೀನಿ ನಾನು.
ನಾನು ಹೇಳ್ತಾ ಇದ್ದೀನಿ,
ಹ್ಞೂ ಆಯಿತು.
ನೋಡಿ ಸರ್, ನಾವೇ ಬರ್ಕೊಂಡು ಮಾಡ್ಕೊಂಡು ಬಂದಿದ್ದೀವಾ GPS.
ನಾವು ಇದನ್ನ ನಾವು ಸೃಷ್ಟಿ ಮಾಡೋಕ್ಕಾಗುತ್ತಾ ಸರ್?
ಈಗ ಆ ಕಡೆ ಇದರಲ್ಲಿ ಆ ಕಡೆಗೆ ಎಷ್ಟು ಚೈನ್ ಬರುತ್ತೆ?
ಇದನ್ನ ನಾವು ಸೃಷ್ಟಿ ಮಾಡೋಕ್ಕಾಗುತ್ತಾ?
ಯಾವುದು ಯೋ ನಿನ್ಗೆ
ಎಷ್ಟು ಚೈನ್ ಬರುತ್ತೆ?
ಮಾಡೋರ್ಗು
ಹೇಳ್ತಾವ?
ಹಾಕಿದ್ರೆಲ್ಲ ಗೊತ್ತಾಗದ,
ಕಟ್ಕೊಡ್ರಿ, ಮಾಡೋರ್ಗು ಸ್ವಲ್ಪ ತಾಳ್ಮೆಯಿಂದ ಇರ್ರಿ ನೀವು.
ಹಾಕಿದ್ರೆಲ್ಲ ಗೊತ್ತಾಗದ ಎಷ್ಟು ಟೈಮ್
ಏನ್ ಕಷ್ಟ
ಹೌದು ಸರ್, 14.5 ಚೈನ್
ಬರುತ್ತೆ ಅದು?
ಎಲ್ಲ ರೆಡಿ ಮಾಡಿ ಇಟ್ಬಿಡ್ತಾರೆ ನಿಮ್ಗೆ,
ಹೇಳ್ತಾ ಇದಾರೆ, 15 ಚೈನ್ ಬರುತ್ತೆ ಅದು.
ಈಗ ಅಳತೆ ಮಾಡ್ಲಿ,
ತಟ್ಟೆಗೆ ಊಟ ಮಾಡಿ ರೆಡಿ ಮಾಡಿ ಇಟ್ಬಿಟ್ಟಿರ್ತಾರೆ ನಿಮ್ಗೆ.
ಅಲ್ಲ ಸರ್, ಆ ಕಡೆ ಅಳತೆ ಮಾಡಿದಾಗ ಎಷ್ಟು ಚೈನ್ ಬರುತ್ತಂದ್ರೆ 14.5 ಅಂತ ಹೇಳ್ತಾ ಇದ್ದೀರಾ.
ಈಗ ಕೇಳಪ್ಪ ಮನೋಹರ,
ಎಲ್ಲ ಸರ್ವೆ ಅವರು 15 ಚೈನ್ ಹೇಳ್ತಾ ಇದ್ದೀರಾ. ಇವ್ರದೊಂದು ಸರ್ವೆ ಬರುತ್ತಾ?
ಬರುತ್ತಾ ಬಿಡಲ್ಲ. ಈಗ ನಿನ್ ಮುಂದೆನೆ ಹಾಕ್ಸು, ನಿನ್ ಮುಂದೆನೆ ಹಾಕ್ಸು.
ಹಾಂ, ಈಗ ಇಲ್ಲಿಗೆ ಬರೋದು ಅಂತಂದ್ರೆ ಇಲ್ಲಿ ಹೇಳಿದ್ರೆ ಈಗ 5 ಬರ್ತಾ ಇದ್ದಾರೆ ಅವರು.
ನೀನು ಎಲ್ಲಿಗಾನ ಹೋಗು, ನಾವ್ ಹೇಳ್ತಾ ಇದೀವಲ್ಲ.
ಹಾಂ, 14.5 ಅಂತ ಹೇಳಿದ್ಯಲ್ಲ, 14.5 ಬರಬೇಕು. 15 ಬಂದ್ರೆ ಅವಾಗ ನಾನು ನಿನ್ನ ಮೇಲೆ ಹಾಕ್ತೀನಿ ನಾನು.
ಏನ್ ಹಾಕ್ತಿ ಹಾಕೋ ಹೋಗ್ರಿ,
ಆಧಾರ್
ಹಾಂ
ಏನ್ ಮಾಡ್ತೀರಿ ಮಾಡ್ಕೊ ಹೋಗ್ರಿ ನೀವು.
ಸಾಪು ಭೂಮಾತ ಕೊಡು
ಹಾಂ, ಆಯ್ತು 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 ಆಯ್ತು.
ನಮ್ ನಿಮ್ಮಂತವ್ರು ದಿನ ದಿನ ಸಿಗ್ತಾ ಇರ್ತಾರೆ ನಮ್ಗೆ, ದಿನ ನಿಮ್ಮಂತ.
ಇವಾಗ ಇವ್ರು ಯಾರು ಸರ್ ಹಿಡಿಯಕ? ಇವ್ರು ಯಾರು ಹಿಡಿಯೋಕೆ?
ಹಾ
ಕೆಲವರು ಅವ್ರು ಹಿಡಿಲ್ಲ, ಅವ್ರು ಯಾರು ಹಿಡಿಯೋಕೆ?
ಪಾಪ ನೀನು
ಬಿಡಪ್ಪ.
ನೋಡಿ, ಬಂದಾಗಿಂದ ಸಂಜೆ ಬಂದು ಹೋಗುವಾಗ ಹಿಂಗೆ ಮಾತಾಡ್ತಾ ಇರ್ತಾರೆ ಇವರು,
ಇವತ್ತು ಅಲ್ಲಿ ಕಳ್ಸಿದ್ರ ಜನಗಳ ಮೇಲೆ ಯಾರು ಹೆಂಗ್ ಹೇಳ್ಕೊಂತ ಹಂಗ್ ಮಾಡ್ತಾರ ಅವರು.
ಏ ಇರಪ್ಪ, ಸುಮ್ಮನೆ ಯಾಕೆ ಮಾತಾಡ್ತೀಯ?
ಹಿಂಗೆ ಮಾತಾಡ್ತಾ ಇರ್ತಾರೆ ಇವರು.
ಹ್ಞೂ ಆಯ್ತು ಸರ್, ಯಾಕಂದ್ರೆ ಇರೋದನ್ನ ಹೇಳಿದ್ರೆ
ಅವ್ರು ಮಾತಾಡಕ್ ಬಿಡ್ಬೇಡಿ ಸರ್ ನೀವು.
ಸರ್,
ಸರ್ ಗಡಿ ಹಿಡ್ಸೋಕ್ ಬಂದಿರ ನೀವು ಸರ್.
ಚೇಂಜ್ ಮಾಡೋಕೆ
ಅರ್ಜಿ ಕೊಟ್ಟಿದ್ರಾ?
ಅರ್ಥ ಆಯ್ತಾ?
ಅಲ್ಲ ಸರ್, ನಮ್ಗೆ ಒಂದು
ಮಾಡ್ಕೊಂಡು
ಪ್ರತಿದಿನ ಒಂದು
ಅರ್ಜಿ ಕೂಡ ಕೊಟ್ಟಿಲ್ಲ.
ಬರ್ಬೇಕಂದ್ರೆ ಅವರು
ನಾನು ಹೇಳ್ತೀನಿ ಬಿಡಪ್ಪ.
59 ಸರ್ವೆ ನಂಬರ್ ಅಳತೆ
ನಮ್ಗೆ.
ಏ ಸ್ವಾಮಿ, ನೀನ್ ಮಾಡಿ.
ಮಾಡಕ್ ಬಂದವ್ರೆ.
ಇವತ್ತೊಂದೇ ಹೊಸ್ದಾಗಿ ಮಾಡ್ತಾ ಇದ್ರೆ ನೀವು ಹೇಳ್ಬೇಕು.
59 ಸರ್ವೆ ನಂಬರ್ ಅಳಕ್ ಬಂದಿದ್ಯಾ?
ನಾವು ಪ್ರತಿದಿನ ನಿಮ್ ಕೆಲಸನ ಮಾಡೋದು.
ನೋಟಿಸ್ ಕೊಟ್ಟಿದ್ರಾ?
ಮಾಡ್ಕೊಡ್ರಿ ಅಂದ್ರೆ ಅದೇ ನಾ ಮಾಡ್ಕೊಡ್ರಿ ಏನೇನು
ಅದ ನಾಲ್ಕನೇ ಸತಿ ಬರ್ತಾ ಇದ್ದಾರಲ್ಲ.
ನಾಲ್ಕನೇ ಸಲ ಅಲ್ಲ, ಇದು ಮೂರನೇ ಸಲ ಬಂದಿರೋದು. ನೀವು ಫಸ್ಟ್ನೇ ಸಲ ಬಂದಾಗ ಅಲ್ಲೊಂದು ಕಲ್ಲು ಅಲ್ಲೊಂದು ಕಲ್ಲು ಅಲ್ಲೊಂದು.
ಬಾರಿ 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 ಇಲ್ಲೇ ಎಳಿಬೇಕು.
ಏನ್ ನಾವು ನಮ್ಮ ಮನೆಗೆ ಜೋಬಲ್ಲಿ ಎತ್ಕೊಂಡು ಹೋಗ್ತೀವ?
ಈ ಕಡೆಗೆ ಬಾಣ.
ಸರ್ 13 ಚೇಂಜಾ? ಕರೆಕ್ಟಾಗಿ 13 ಚೇಂಜಿನಾ? 13 ಚೇಂಜಿಂದ ಇವರು ಕ್ರಾಸ್ ಆಗಿದ್ದ
ಕ್ರಾಸ್
ಇಲ್ಲಿಂದ ಪರ್ಫೆಕ್ಟ್ ಆಗಿದೆ.
ಆಯ್ತು, ಬರ್ಕೊಂಡಿದ್ದಾರೆ ಫಾದರ್ ಸಾಬ್.
ಈ ಥರ ನಂಬರ್ ಬಾರ್ದು
ಇಲ್ಲ, ಅಲ್ಲಿಂದ ಆ ಕಡೆ ಅದ್ರ ಪ್ರಕಾರ
ಕರೆಕ್ಟ್
ಅದೇ ನಾವು ನೋಡ್ತಾ ಇರೋದು.
ಮ್ಯಾಂಡೇಟ್ರಿ ಅಲ್ಲ ಬಿಡಪ್ಪ ಅದು.
ಅಲ್ಲ ಸರ್, ಇವಾಗ ಇವ್ರು ಹೇಳಿದ್ದ ಇವಾಗ ಅಲ್ಲಿ ತೋರಿಸ್ತಾರಲ್ಲ.
ನಿಶಾಂಕ ಮ್ಯಾಂಡೇಟ್ರಿ ಅಲ್ಲ. ನಿಶಾಂಕ್
ಇನ್ ಬೇರೆ ಅವ್ರ ಹತ್ರ ಇಲ್ಲಲ್ಲ, ಈ ಸಂಖ್ಯೆ ನೋಡ್ತಾ ಇರೋದು.
ಅದು ನಾವು ಮೆಜರ್ಮೆಂಟ್ ಹಾಕ್ಬೇಕು 59 ಇಲ್ಲಿ ಇಲ್ಲಿ ಬಂದಿದೆ 59 ಆ ಕಡೆ ಬರುತ್ತೆ. ಇದು 59 ಇಲ್ಲಿಂದ ಇಷ್ಟು.
ಈ ರಸ್ತೆ ಓಡಾಡೋದು ಇವರೇ ಜಮೀನ್ದಾರರು, ನಾವಲ್ಲ.
ಇವಾಗ ಇಟ್ಟಿರೋ ಕಲ್ಲನ್ನ ನಾವು ಈ ಕಡೆ ಆ ಕಡೆ ಇಡ್ತಾವ್ರೆ. ಜನ ಎಲ್ಲ ನೋಡ್ಲಿ. ದಾರಿ ಬರುತ್ತೆ, ಜನಕ್ಕೂ ಗೊತ್ತಾಗ್ಬೇಕು.
ಅವ್ರಿಗೂ ಅಲ್ಲಿಗೆ ಬರ್ತದ, ಅವ್ರಿಗೂ ಅಲ್ಲಿಗೆ ಬರ್ತದ. ನಾವೆಲ್ಲನೂ
ನಾನು ಈ ಮುಚ್ಚಕ್ ಹೋಗಲ್ಲ. 15 ಚೈನು ಸರ್, ನಾನು ಒಳ್ಳೇದೇ ಮಾಡೋದು. 15 ಚೈನು ತೋರಿಸಿ ಸರ್, ನಾನೆಲ್ಲ ಮಾಡಿದ್ದೀನಿ.
ಸರ್ಕಾರಿಗಳಿಗೆ,
ನಾನು ಊರಿಗೆ ಮಾಡಿದ್ದೀನಿ ಸರ್, ಊರಿಗೆ ಮಾಡಿದ್ದೀನಿ. ಕುಡಿಯಕ್ಕೆ ನೀರು ಇಲ್ದಿದ್ರೆ ಸರ್, ಕುಡಿಯಕ್ಕೆ ನೀರು ಇಲ್ದೆ ಸ್ವಂತ ಬೋರ್ ಹಾಕಿ ಊರಿಗೆ ನೀರು ಬಿಟ್ಟಿರೋದು.
ಮತ್ತೆ ಇನ್ಯಾಕೆ ಬಾಧೆ ಪಡ್ತಾ ಇದ್ದೀರಿ ನೀವು?
ಹಾ, ಈಗ ಅವ್ರು ನಮ್ಗೆ ಮಾಡಬೇಕು ಅಂತ ಅಲ್ಲಿ ಮಾಡಿದ್ರು.
ಈಗ ಆರೋಪ ನಿಮ್ದು ಒಬ್ಬನೇ ಮಾಡ್ತಾರಲ್ಲ, ಇವ್ರು ಯಾವ್ದು ಸರ್ವೆ ಮಾಡಿಲ್ವಾ?
ಹಾ, ನಂದೊಬ್ಬಂದ ಎರಡನೇ ಸಾರಿ ಸರ್ವೆ ಮಾಡಿ, ಎರಡನೇ ಸಾರಿ ಸರ್ವೆ ಮಾಡಿ ನಮ್ಮ ಜಮೀನಲ್ಲಿ ಕೀಳ್ಬೇಕಂತ ಮಾಡ್ತಾರೆ ಅಷ್ಟೇ.
ಯಾವ್ದು ರೋಡ್ ಮಾಡ್ಸಿಲ್ವಾ?
ಇದು ಅಷ್ಟೇ. ಈಗ
ಕರೆಕ್ಟ್ ಇದೆ. ಇಲ್ಲಿಂದ ಮರ ತೆಗಿದ್ರೆ ಎಲ್ಲ ಕರೆಕ್ಟ್ ಸರ್.
15 ಚೈನು ಮಾಡ್ಕೊಂಬರ್ಲೆ ನಾನು
ನಾವು ಹೇಳಿದ ಅಷ್ಟೇ ಡಿಮ್ಯಾಂಡು, ನಾವು ಮರ ತೆಗಿಯಕ್ ಬಿಡಲ್ಲ ಅಂದ. ಆಯ್ತು ಸರ್ವೆ ಮಾಡ್ತೀನಿ, ನಿಂದ ಎಲ್ಲಿ ಬೇಕು ಅಲ್ಲಿ ನೋಡ್ತಾ ಅಂತ ಹೇಳೋರು. ಅವ್ರು ಹೇಳೋರು ಒಪ್ಪಿ ಸೈನ್ ಹಾಕೋರೆ.
ಸರ್. ಈಗ ಆ ಮರದ ಹಿಂದ್ಗಡೆ ಕಲ್ಲು ಮೆಜರ್ಮೆಂಟ್ ಮಾಡಿ ಅಳತೆ ಮಾಡಿ ಮರದ ಹಿಂದ್ಗಡೆ ರೋಡ್ ಹಂಚಿದೆಯಾ, ಇದು ನೇರವಾಗಿ ಮರದ
ಹಾಕಿದ ಹೌದು, ಬೇರೆ ತಗೊಳ್ಳೋದು ಮರನೇ ತೆಗಿಲ್ಲ. ಆ ಒಂದು ಕಾರಣಕ್ಕಾಗಿ ಸರ್ವೆ ಕಟ್ಸಿದ್ದು.
ಅದೊಂದು ಮರ ತೆಗೆದ್ಬಿಟ್ರೆ ಕ್ಲಿಯರ್ ಆಗೋದು.
ಏನಿಲ್ಲ,
ಮಾತಾಡಬಾರ್ದು, ನಾವೇನಾದ್ರೂ ಒಂದ್ ಹೇಳಿದ್ರೆ ಮಾತಾಡ್ಬಾರ್ದು.
ಇಲ್ಲ, ನನಗೆ ತೊಂದರೆ ಆಗಿದೆ. ಈಗ ನನಗೆ ಈ ಜಾಗ ಬೇಡ, 15 ಚೈನ್ ಬರುತ್ತೆ, 15 ಚೈನ್ ಲೆಕ್ಕ ಹಾಕಿ ಜನಕ್ಕೆ ತೋರಿಸ್ತೀನಿ.
ಇರೋಣ ಒಂದ್ ನಿಮಿಷ.
ನನ್ನಿಂದ ಇದು ತೊಂದರೆ ಆಗಿ ಅಂತೇಳಿ ಇಡೀ ತಾಲೂಕೆಲ್ಲ ಕರ್ಕೊಂಡವ್ರೆ.
ಮೆಜರ್ಮೆಂಟ್ ಒಂದ್
ಅಲ್ಲ ಸರ್, ಹಂಗಲ್ಲ, ನನ್ನಿಂದ ತೊಂದರೆ ಆಗಿದ್ರೆ ನೀವು ಎಲ್ಲಾರು ಬನ್ನಿ, ಇಲ್ಲ ನಿಮ್ಗೆ ಹಾಕ್ತೀನಿ. ನನ್ನಿಂದ ತೊಂದರೆ ಆಗಿರ್ತಾನೆ.
ಇವ್ರು ಯಾರ ಹತ್ರನೋ
ಅವ್ರು ಹೇಳೋದು
ಸಪ್ರೇಟ್ ಯಾರೋ
ಪಾಪ ಅವ್ರು
ಮತ್ತೆ ಏನಕ್ಕೆ ನಾವೇನಕ್ಕೆ
ಅಲ್ಲ, ನಾನು 10 ಜನದ ಹತ್ರ ಲೆಕ್ಕ ಹಾಕ್ಸ್ಕೊಂಡ್ ಬಂದಿರೋದು.
ಬರೋದು? ಮೆಮೊಗಳು ಹಾಕೊಂಡು ತಹಸೀಲ್ದಾರ್ ಆರ್ಡರ್ ಮಾಡಿಸ್ಕೊಂಡು.
ಏನಿಲ್ಲ ಸರ್, ಅಲ್ಲಿ ಲೆಕ್ಕ ಇತ್ತು ಈ 15 ಜನ ಬರುತ್ತೆ.
ಮಾಡಿದ್ರಲ್ಲಿ ಇದು ನನಗೆ ಬೇಕಾ ಇಲ್ಲೇ ಇಟ್ಕೊಂಡು ಜನಕ್ಕೆ ತೋರಿಸ್ಲಿ. ಯಾಕಂದರೆ ಹಾಂ ಇದು ಜನಕ್ಕೆ ತೋರಿಸ್ಲಿ, ವಿಡಿಯೋ ಮಾಡಿ ವಿಡಿಯೋ ಬಿಟ್ಟವ್ರೆ, ನಾವೇ ಅರ್ಥ ಮಾಡಿದ್ದೀವಿ ಅಂತ. ಅದೇ ವಿಡಿಯೋನ ಜನಕ್ಕೂ ಗೊತ್ತಾಗುತ್ತೆ. ಅವ್ರು ಹಾಂ ಅಲ್ಲ ಸರ್, ಅದು ಬೇಡ
ಕೇಳಪ್ಪ, ಕೇಳಪ್ಪ, ಕೇಳ. ಬೀದಿಯಲ್ಲಿ ಆನೆ ಹೋಗ್ತಾ ಇರುತ್ತೆ, ನೂರಾರು ನಾಯಿಗಳು ಬಗಳ್ತವೆ, ಆನೆ ಏನಾದ್ರು
ಸರ್. ಈಗ ನನ್ನ ಮನಸ್ಸು ನೋವಾಗಿದೆ. ತಾಲೂಕೆಲ್ಲ ಎಲ್ಲೋದ್ರು ಏನಪ್ಪ ನಿಮಗೆ ಅಂತ, ನಿಮ್ಮದೇ ಅಂತ ಅಂತೇಳಿ ಈಗ 15 ಜನ ಬರಲಿ.
ಅಣ್ಣ ನೀವು ಈಗ ಅವ್ರು ಮಾತಾಡೋಕ್ಕೆ ಬಿಡಲ್ಲ ಸರ್.
ಅಲ್ಲ ಸರ್, ಈಗ 15 ಜನ ಬರಲಿ,
ಸರ್, ಈಗ ನಿಮ್ಗೆ ಎಷ್ಟಿದೆಯೋ ಅಷ್ಟನ್ನ ಅಳ್ದಕ್ಕೆ ಸುಮ್ಮನೆ ಮಾತುಗಳೆಲ್ಲ ಬೇಡ.
ಮಾತಾಡಿ ನಾವು ಹೇಳೋದು ಕೇಳ್ಕೊಳ್ಳೋದು ಇಲ್ಲ.
ಅಳತೆ ಗೀತೆ ಎಲ್ಲ ಬೇಡ ಸರ್. ಏನಿದ್ರೆ ಅದು ನಡೆ, ನಿಮ್ಮ ಇದ್ರಲ್ಲಿ ಏನಿದ್ರೆ ಅದು ನಡೀರಿ
15 ಜನ ಬಂದಿಲ್ಲ. ರಿಕ್ವೆಸ್ಟ್ ಸರ್, ನಿಮ್ಮ ರಿಕ್ವೆಸ್ಟ್, 15 ಜನ ಬಿಡಲಿ,
ನೀವು ಮಾತಾಡೋಕ್ಕೆ ಬಿಡಲ್ಲ ಹೋಗೋಣ.
ಸರ್. ಈಗ ಅವ್ರದ್ದು ಎಷ್ಟು ಬರ್ತದ, ಅವರು ಏನು ಹೇಳ್ತಾ ಇದ್ರು, ಅವ್ರು ಎಷ್ಟು ಬಂದ್ರೆ ಅಷ್ಟು ಅಳಿಲಿ, ಅವ್ರು ಅಳಿಲಿ.
ಎಲ್ಲಿಗೆ ಬರುತ್ತೆ ನೋಡ್ಲಿ, 15 ಚೈನು ಬಿಡಲಿ.
ಸರ್ ಒಂದು
ಅಲ್ಲ, ಒಂದ್ ನಿಮಿಷ
ಅಲ್ಲ
ಮಾತುಗಳೆಲ್ಲ ಬೇಡ.
ನಾನು
ಅವ್ರ ಮನೆಗೆ
ಮಾಡ್ಕೊಡ್ತೀನಿ.
ಮಾಡ್ಕೊಡ್ತೀನಿ ಸರ್.
ನಾನು ನಾನು ಮಾಡಿದ್ರೆ ನಾನು ಕೊಟ್ಟಿದ್ದೀನಿ ನಾನು
ಮಾಡಿ ಈಗ ಪಬ್ಲಿಕ್ ಅದಾಗುತ್ತೆ ಅಷ್ಟೇ. ಇದು ಯಾರು ಶ್ರೀರಾಮನ್ ಜಮೀನ್ಗೇನ್ ಬರ್ತಾ ಇಲ್ಲ, ಇದು ಅವ್ರ ಜಮೀನ್ಗೇನ್ ಬರ್ತಾ ಇಲ್ಲ.
ಅಲ್ಲ, ಇದನ್ನ ಅಳ್ಸಂಗಿದ್ರೆ ಅವ್ರ ತೋಟಕ್ಕೆ ಇನ್ನೊಂದ್ಸಲ ಅಳ್ಸ್ಬೇಕಾಗ್ತದ.
ಮಾಡ್ಲೇಳು.
ಏನಿದೆ ಪಬ್ಲಿಕ್ ಮಾಡ್ತಾ ಇರೋದು ಅಷ್ಟೇ, ಬೇರೆ
ಅವ್ರ ತೋಟಕ್ಕೆ ಮಾಡಿ ಒಂದು
ಕರೆಕ್ಟು.
ಇಲ್ಲ.
ಆ ತೋಟಕ್ಕೆ ಇನ್ನೊಂದ್ಸಲ ಅಳತೆ ಮಾಡ್ಬೇಕಾಗ್ತದ.
ಅಲ್ಲಿ ಊರಿಂದ ಅಲ್ಲಿವರೆಗೂ ನಾನು ಅಳಿಸ್ತೀನಿ, ಯಾರ್ಯಾರು ಎಲ್ಲೆಲ್ಲಿ ಬಿದ್ದವ್ರೆ, ಎಲ್ಲೆಲ್ಲಿ ಮಾಡವ್ರೆ ಅಂತ.
ನಾವೇನೋ ತೀರ್ಮಾನ ಈಗ ನಿಮ್ಮ ಅಣ್ಣ, ನಿಮ್ಮ ಹೆಸರು
ನಾನೇನು ಅದನ್ನ ನಾನೇನು ಮಾಡ್ಸಿಲ್ಲ.
ನೀವು ಒಂದು ನಿಮಿಷ ಇರೋಣ. ಈಗ ನಾವು ಇಲ್ಲಿ ನಮ್ಮ ಹೋಬ್ಳಿಯಲ್ಲಿ ಯಾರನ್ನಾದ್ರೂ ಕೇಳ್ಕೊ, ಇಲ್ಲಿ ನೋಡಿ ಅವ್ರು ಇದ್ದಾರೆ, ಸರ್ವೇರ್ ಇದ್ದಾರೆ, ಪಬ್ಲಿಕ್ ಯಾರನ್ನ ಕೇಳ್ಕೊ, ನಾವು ಇಲ್ಲಿ ಸರ್ವೆ ಮಾಡ್ತೀವಿ. ಏನು ಸರ್ ಸಾಹೇಬ್ರೆ, ನೀವು ಯಾರು ಮಾತಾಡೋಣ
ಸೈಡ್ ಹಾಕಿ ಮಾಡ್ತಾ ಇರೋದು. 15 ಚೈನು, 15 ಚೈನ್ ಹಾಕಿ, 15 ಚೈನು ತೋರಿಸಿ, 15 ಚೈನ್, 15 ಚೈನ್ ಇನ್ನು 3 ಲಿಂಕ್ ತೋರಿಸಿ. ಹಾಂ, ಇನ್ನು 3 ಲಿಂಕ್ ಹಾಕಿ ತೋರಿಸಿ, ಇಲ್ಲಿ ಬರುತ್ತಾ ಎಕ್ಸಾಕ್ಟ್. ನಾನೆಲ್ಲ ಅಳತೆ ಮಾಡಿದ್ದೀನಿ. ನಾನು ಹೇಳ್ತಾ ನಾನು 10 ಜನ ಸರ್ವೆ ಅವ್ರ ಹತ್ರ ಎನ್ಕ್ವೈರಿ ಮಾಡಿ ನಾನು ಮಾಡಿದ್ದೀನಿ. ಇಲ್ಲಿ ಬರುತ್ತೆ, ನನಗೆ ಗೊತ್ತು.
ದುಡ್ಡು
ಬಿಟ್ಕೊಟ್ರು ಅಂದ್ರು, ಎಲ್ಲಿ ಬಿಟ್ಕೊಟ್ರು? ಇಲ್ಲಿ ಬರುತ್ತೆ, ಇಲ್ಲಿಂದ ನೇರ ಹೋಗುತ್ತೆ.
ನಿಮ್ದು ಏನ್ ಮಾರ್ಕಿಂಗ್ ಅದನ್ನ ಮಾಡ್ಕೊಳ್ಳಿ, ಅವ್ರ ಬೇರೆ ಕೈಲಿ ಮಾಡಿಸ್ಕೊಳ್ರಿ. ನಿಮ್ದು ಎಲ್ಲಿಗೆ ಬಂದಿದೆ ಅಲ್ಲಿಗೆ ನೀವು ತೋರಿಸಿ ಅಷ್ಟೇ.
ಒತ್ತುವರಿ ಆಗಿದ್ರೆ ಅದು ಅವ್ರ ಪರ್ಸನಲ್, ಅವ್ರ ಅಳತೆ ಮಾಡ್ಕೊಂಡು ಬೇಡ ಮಾತಾಡ್ಬೇಡಿ.
ಅವ್ರ ನಿಮ್ದು ಎಲ್ಲಿಗೆ ಬಂದಿದೆ ಅಲ್ಲಿ ನೀವು ತೋರಿಸಿ ಸರ್.
ಒತ್ತುವರಿ ಆಗಿದ್ರೆ ಅದು ಅಪ್ಲಿಕೇಶನ್ ಮಾಡ್ಕೊಂಡು ಅವ್ರಿಗೆ ಎಲ್ಲಿಗೆ ಬರುತ್ತೆ.
ನೀವು ಮೆಜರ್ಮೆಂಟ್ ತೋರಿಸಿ. ಹಾಂ, ಇಲ್ಲ ಸರ್, 3.
ಇಲ್ಲಿ ಬೇಡ ಸರ್, ಮುಂದೆ ಚರಂಡಿಗೆ ಮರ ಬಂದೆ ತೆಗ್ದಿದ್ರೆ ಅದು ಬಂದು ನೋಡಿರಿ ಅವ್ರು ಹೆಂಗ್ ಬೈತಾರೆ ಗೊತ್ತಾ ನಮ್ಮನ್ನ. ಬೆಳಗ್ಗೆ ಈ ಕಡೆ ರೋಡೇ ಹೋಗಕ್ಕಿಲ್ಲ. ಮುಂದೆ ಮುಂದೆ ರೋಡ್
ಬರ್ರಿ, ನಿಮ್ದೇನದು?
ಅಲ್ಲಲ್ಲ, ಇದು ಸರ್ವೆ ನಂಬರು ಮೊನ್ನೆ ಮಾಡಿದ್ದಾರೆ.
ಯಾವ್ದು
ಮೊನ್ನೆ
ಯಾರು ಒತ್ತುವರಿ ಮಾಡ್ಕೊಂಡವ್ರೆ?
ಇವರು ಸರ್ ಪಕ್ಕದವ್ರು ತೋಡೋರು, ಇವರ ಪಕ್ಕದ ತೋಟದವ್ರು.
ಇಲ್ಲಿ ಇಲ್ಲಿ ಇಲ್ಲಿದೆ ಕಲ್ಲು, ನೀನು ಇನ್ನೊಂದು ತೋರಿಸ್ತಾ ಇದ್ದ.
ಯಾರು ಒತ್ತುವರಿ ಮಾಡ್ಕೊಂಡವ್ರೆ? ಒತ್ತುವರಿ ಮಾಡ್ಕೊಳಕ್ಕಾದ್ರೂ ಹೆಂಗಾಗ್ತದ ಅದು?
ಇಲ್ಲಿಗೆ ಬಂದು ಇಲ್ಲಿಗೆ ಬಂದು
ಅಲ್ಲ, ಒತ್ತುವರಿ ಮಾಡ್ಕೊಳಕ್ಕೆ ಮೇಲ್ಗೆ ಹೇಳಿದ್ದೀವಿ,
ಅಲ್ಲಿ ಅಲ್ಲೇ ಮುಂದೆ
ಜನ ಎಲ್ಲೋ ಇದೆ.
ಅಲ್ಲ, ನಾವು ಕೆಳಗೆ ಹೇಳಿದ್ವಿ.
ಮೊನ್ನೆ ಇವರೇ ತೋರಿಸ ಇಲ್ಲ ಅಂತೇಳ, ಇವಾಗ 10 ಅಡಿ ಕೆಳಗಡೆ ತೋರಿಸ್ತಾವ್ರೆ.
ನಾನು ಅಲ್ಲಿಂದ ಅಳತೆ ಮಾಡಿದ್ದೆ, ಆ ಪಾಯಿಂಟಿಂದ ಅಳತೆ ಮಾಡಿದ್ದೆ.
ನಮ್ಮ ತಾಲೂಕಿಗೆ ಸರ್ವೇಯರು ಒಳ್ಳೆ ಸರ್ವೇಯರು ಅಂತ ಹೆಸರಾಗಿದೆ ಅಂತೆ, ಅವರೇ ಮಾಡಿದ್ರು. ಒಳ್ಳೆ ಸರ್ವೇಯರ್ ಅಲ್ಲ, ನೋಡೋಣ.
ನೀನೊಂದು ಹೇಳ್ತಾ ಇದ್ಯಾ?
ಬಿಟ್ಟಿದ್ದಾರೆ. ಇಲ್ಲಿ 59/1, 2 ಅಂತ ಏನು ಅದನ್ನು ಮೆನ್ಷನ್ ಮಾಡಿಲ್ಲ. ಸುಮ್ಮನೆ 59 ಅಂತ ಬಿಟ್ಟಿದ್ದಾರೆ. ಈ ಹಿಸ್ಸೆಗಳಾಗಿ ಒಂದು ವರ್ಷಗಳಾಗ್ಬಿಟ್ಟಿದ್ದಾರೆ. ಇವ್ರಿಗೆ ಬರೆಯಬಾರ್ದು. ಇಲ್ಲಿ 59 ಎಷ್ಟು ನೀಟಾಗಿ ಅಳತೆ ಮಾಡಿ ಕೊಟ್ಟರೆ ಬರಬೇಕು. ಅದು ಬಿಟ್ಟರೆ ಏನು ಮಾಡೋಕ್ಕಾಗಲ್ಲ.
ನೀವು ಫಸ್ಟೇ ಹೇಳ್ಬೇಕು, ಇವಾಗ ನಾನು ಮಾಡೋಕ್ಕಾಗೋದಿಲ್ಲ.
ಯಾವುದು ನಾವು ಮೊದಲೇ ಹೇಳಿದ್ವಿ.
ಏನ್ ಮಾಡ್ಬೇಕು ಅಲ್ವಾ?
ನಾವು ಮೊದಲು ಏನಂದರೆ, ಫಸ್ಟ್ ಅಂಜನಪ್ಪ ಮಾಡಿದ್ರೆ ಅಂಜನಪ್ಪನ ಮಾಡಬೇಕು, ಖಾದರ್ ಸಾಬ್ ಸರ್ವೆ ಮಾಡಿದ್ರೆ ಖಾದರ್ ಸರ್ವೆ ಮಾಡಬೇಕು. ಯಾಕಂದರೆ ಈಗ ಆತನ ಎಲ್ಲ ತೊಗೊಂಡಿರ್ತಾರೆ ಪಾಯಿಂಟ್ಗಳು. ಅಂಬಾಜಿದುರ್ಗ ಹೋಬಳಿ ಭಕ್ತರಹಳ್ಳಿ ಗ್ರಾಮಕ್ಕೆ ಇವತ್ತು ನಾವು ಸರ್ವೆ ಮಾಡೋಕ್ಕೆ ಬಂದಿದ್ದೀವಿ. ಸರ್ವೆ ಮಾಡೋ ಉದ್ದೇಶ ಅಂತ ಹೇಳಿದ್ರೆ, ಈ ಹಿಂದೆ ಅಂಜನಪ್ಪ ಅಂತ ಭೂಮಾಪಕರು ಸರ್ವೆ ನಂಬರ್ 59/1ಕ್ಕೆ ಅಳತೆಯನ್ನು ಮಾಡಿದ್ದರು. ಅದರ ಪಕ್ಕ ಒಂದು ಶಿಡ್ಲಘಟ್ಟ ತಾಲೂಕಿನ ಕುಂದರಗುರ್ಕಿ ಹಾಗೂ ಚಿಂತಾಮಣಿ ತಾಲೂಕಿನ ಭಕ್ತರಹಳ್ಳಿ ಮಧ್ಯದಲ್ಲಿ ಒಂದು ರಸ್ತೆ ಇದ್ದು ಅದು ಓಣಿಯಾಗಿರ್ತದೆ. ಆ ಓಣಿಯನ್ನು ಸರ್ವೆ ನಂಬರ್ 59/1ರವರು ಏನು ಒತ್ತುವರಿ ಮಾಡಿರ್ತಾರಂತ ಅರ್ಜಿದಾರನ್ನು ಗ್ರಾಮಸ್ಥರು ಅರ್ಜಿಯನ್ನು ಸಲ್ಲಿಸಿರುತ್ತಾರೆ. ಅದರ ಮೇರೆಗೆ ಇವತ್ತು ನಾವು ಒತ್ತುವರಿ ಬಿಡಿಸಲು ಬಂದಾಗ ಸುಮಾರು ಯಾವುದು 59/1ರ ಪಕ್ಕ ಜಮೀನು ಓಣಿಯಾಗಿದ್ದು ಅದು 30 ಅಡಿಗಳಷ್ಟು ಜಾಗವನ್ನು ಹೊಂದಿರ್ತದೆ. ಇದರಲ್ಲಿ ಯಾವುದೋ ಒಂದು ಒತ್ತುವರಿಯನ್ನು ಹೊಂದಿರೋದಿಲ್ಲ. ಆ ಒತ್ತುವರಿ ಒಂದೆರಡು ಅಡಿಗಳ ಮಾತ್ರ ಆಗಿರ್ತದೆ. ಅದಕ್ಕೆ ಇದನ್ನು ಮಾಲೀಕರಾದಂಥ ಮನೋಹರ್ ಅವರು ಒಪ್ಪಿರೋದಿಲ್ಲ. ಆದ್ದರಿಂದ ಇದು ಮುಂದಿನ ಕ್ರಮಕ್ಕಾಗಿ ಈ ಒಂದು ಹಿಸ್ಸೆ ಮಾಡುವಾಗ ಕೆಲವು ಸಮಸ್ಯೆಗಳಿರ್ತವೆ. ಆದ್ದರಿಂದ ಇದನ್ನು ಈ ಅಳತೆಗಳಲ್ಲಿ ಸಮಸ್ಯೆ ಇರೋದ್ರಿಂದ ಮುಂದಿನ ಒಂದು ಕ್ರಮಕ್ಕಾಗಿ ಮಾನ್ಯ ತಹಸೀಲ್ದಾರ್ ಅವರಿಗೆ ಈ ವಿಷಯವನ್ನು ವರದಿಯನ್ನು ಸಲ್ಲಿಸಿ ಮುಂದಿನ ಕ್ರಮಕ್ಕಾಗಿ ಹೋಗ್ತೀವಿ.
ಒಂದು ನಿಮಿಷ ಇರೋಣ. ಹ್ಞೂ, ಮಾತಾಡೋಣ.
ಸರ್, ನಮ್ಮ ಹೆಸರು ಆನಂದ್ ಅಂತ. ನಮ್ಮದು ದೊಣ್ಣಳ್ಳಿ. ನಮ್ಮ ದೊಣ್ಣಳ್ಳಿಯಿಂದ ಗಂಜಿಗುಂಟಿಗೆ ಹೋಗೋ ಗ್ರಾಮ ಅದು. ನಮ್ಮ ಹಳ್ಳಿ ತೋಟಗಳಿಗೆ ಹೋಗುವಂಥ ಗ್ರಾಮದಲ್ಲಿ 59/1 ಸರ್ವೆ ನಂಬರು. ಅದು ಇವತ್ತಿಗೆ 2 ಸಲ ಸರ್ವೆ ಆಗಿದೆ. ಅದು ರಸ್ತೆಗೆ ತೊಂದರೆ ಆಗ್ತಾಯಿದೆ.
3.
ಆ ಸರ್ವೆ ಮಾಡ್ತಾರಂಥ ಅದರಲ್ಲಿರ್ತಕ್ಕಂಥ ಇವರು ಆ ರೈತರು ಏನು ಮಾಡ್ತಾ ಇದ್ದಾರೆ ಅಂದರೆ ಸರ್ವೆ ಕಾರ್ಯಕ್ಕೂ ಅಡ್ಡಪಡಿಸ್ತಾ ಇದ್ದಾರೆ. ಮತ್ತು ವಿನಾಕಾರಣ ಸರ್ಕಾರಿ ಅಧಿಕಾರಿಗಳಿಗೂ ತೊಂದರೆ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತು ರಸ್ತೆ ಇರೋದ್ರಿಂದನೇ ಅವರು ತೋರಿಸಿದ್ರು ಸಹ ಅವ್ರ ಮಾತಿಗೂ ಸಹ ಗೌರವ ಕೊಡ್ದಂಗೆ ಇವಾಗ 2-3 ಬಾರಿನೂ ಅಡ್ಡಪಡಿಸಿದ್ದಾರೆ. ಆದ್ದರಿಂದ ಇದಕ್ಕೆ ಸಂಬಂಧಪಟ್ಟಂತೆ ಸರ್ವೆ ಅಧಿಕಾರಿಗಳು ಮತ್ತು RI ಅಧಿಕಾರಿಗಳು, ಈಗ ತಹಸೀಲ್ದಾರ್ ಅಧಿಕಾರಿಗಳು ಇದನ್ನು ಗಮನಕ್ಕೆ ತಗೊಂಡ್ಬಿಟ್ಟು ಇದಕ್ಕೆ ಸೂಕ್ತವಾಗಿ ಸರ್ವೆ ಕಾರ್ಯನ ಮುಗಿಸಿ ನಮಗೆ ಬೇಕಾಗಿರ್ತಕ್ಕಂಥ ರಸ್ತೆ ಸೌಕರ್ಯನ ಅಚ್ಚುಕಟ್ಟಾಗಿ ನಿರ್ವಹಿಸ್ಕೊಡ್ಬೇಕಂತ ಹೇಳ್ಬಿಟ್ಟು ನಾವು ಈ ಮೂಲಕ ಸರ್ಕಾರ ಸರ್ವೆ ಮಾಡ್ತಕ್ಕಂಥ RI ಅಧಿಕಾರಿಗಳಿಗೂ ಮತ್ತು ತಹಸೀಲ್ದಾರ್ ಅಧಿಕಾರಿಗಳಿಗೂ ಅದೇ ರೀತಿ ಇವರು ಏನು ರೈತರಿದ್ದಾರೆ ಈಗ 59 1ರಲ್ಲಿ ಏನಿದ್ದಾರೋ ಅವ್ರ ಜೊತೆ ಕೂಲಂಕುಷವಾಗಿ ಅದನ್ನು ಇದು ಏನಿದೆಯೋ ಅದನ್ನು ಸರ್ವೆ ಮಾಡಿ ಆ ಜಾಗನ ಎಷ್ಟು ಬರುತ್ತೋ ರಸ್ತೆಗೆ ಇದನ್ನು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಅವ್ರು ಏನಾದರೂ ಸಾರ್ವಜನಿಕರ ಒಂದು ಆಸ್ತಿನ ಏನಾದರೂ ಅದನ್ನು ಕಬಳಿಸ್ಕೊಂಡಿದ್ರೆ ಅದನ್ನು ನೀಟಾಗಿ ತೆರವುಗೊಳಿಸಿ ಅದನ್ನು ಒಂದು ಸರ್ಕಾರ ಸಾರ್ವಜನಿಕ ಅನುಕೂಲಕ್ಕೆ ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ನಾವು ಈ ಮೂಲಕ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ ಸರ್.
ತೆರವುಗೊಳಿಸಿ.
ಮನೋಹರ್ ಅಂತ, ದೊಣ್ಣಹಳ್ಳಿ ಊರು.
ನಮ್ಮದು ಚಿಂತಾಮಣಿ ತಾಲೂಕು ಅಂಬಾಜಿದುರ್ಗ ಹೋಬಳಿ ಸರ್ವೆ ನಂಬರ್ 59 ಸಬ್ 1ರಲ್ಲಿ ಜಮೀನಿದ್ದು, ನಮ್ಮ ಜಮೀನಿನ ಅಳತೆ ಮಾಡೋದಕ್ಕೆ ನಮಗೆ ಏನು ವಿಚಾರ ಏನು ಹೇಳ್ದೇನೆ ಏಕಾಏಕಿಯಾಗಿ taluk revenue secretary, revenue inspector, secretary, police, surveyor ಎಲ್ಲ ಬಂದಿದ್ದು, ಇಲ್ಲಿ ಬಂದು ಅಳತೆ ಮಾಡುವಾಗ ಒಂದೊಂದು ಕಡೆ ಒಂದೊಂದು ಥರ ಅಳತೆ ಮಾಡ್ತಾ ಇದ್ದಾರೆ. ಇದರಲ್ಲಿ ನಮಗೆ ನಷ್ಟ ಆಗಿದೆ. ಒಂದು ಸಾರಿ 14.5 ಚೈನು ಅಂತ ಹೇಳಿದ್ರು. ಮತ್ತು ನಾವು ಬೇರೆ ಕಡೆ ಎಲ್ಲ ಮಾಡಿಸ್ಕೊಂಡು ಬಂದು ಹಿಂದೆ ಮಾಡಿದಾಗ 14.5 ಚೈನ್ ಅಂತ ಹೇಳಿದ್ರು. ಮತ್ತು ನಾವು ಎಲ್ಲೋ ಒಂದು ಕಡೆ ಸರ್ವೇಯವ್ರ ಹತ್ರ ಹೋಗಿ ಎಲ್ಲ ಸ್ಕೆಚ್ ಹಾಕ್ಸ್ಕೊಂಡು ಬಂದು ಮತ್ತು ಇವತ್ತು ಏನಪ್ಪ ನೀವು ಹಿಂಗೆ ಮಾಡಿದ್ರಲ್ಲ ಅಂತ ಸರ್ವೇಯವರು ಖಾದರ್ ಸಾರ್ಗೆ ಹೇಳಿದ್ರೆ, ಇಲ್ಲಪ್ಪ 15 ಚೈನ್ ಅಂತಂದು ಹೇಳ್ಬಿಟ್ಟು 15 ಚೈನು ಅಳತೆ ಮಾಡಿದ್ರು. ಅದು ಮಾಡಿದಾಗ ರೋಡಲ್ಲಿ ಈಗ ಏನು ಚರಂಡಿ ತೆಗೆದಿರೋ ಆ ಪಕ್ಕದಲ್ಲಿ ಆ ಚರಂಡಿ ಬಿಟ್ಟು 12 ಅಡಿ ದಾರಿಯಲ್ಲಿ ಹೋಯ್ತು. ಮತ್ತೆ ಇದು ಸರಿ ಇಲ್ಲ ಅಂತೇಳಿ ಬೇರೆ ಕಡೆ ಇನ್ನೊಂದು ಕಡೆ ಹೋಗ್ಬಿಟ್ಟು ಬೇರೆಯವ್ರ ಜಮೀನಲ್ಲಿ 12 ಅಡಿ ಹಿಂದಕ್ಕೆ ತಳ್ಳಿಬಿಟ್ಟು ನಮ್ಮ ಜಮೀನು ತಗೊಂಬಂದು ಸೆಂಟ್ರಲ್ ಮಾಡಿಬಿಟ್ಟು ಇನ್ನೊಂದು ಕಡೆ 136 ಮೀಟ್ರ್ ಬರುತ್ತೆ. ಆ 136 ಮೀಟ್ರ್ ಬರೋದನ್ನ 130 ಮೀಟ್ರಿಗೆ ಅಳತೆ ಗುರುತು ತೋರಿಸ್ಬಿಟ್ಟು ಇಲ್ಲಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ಬಿಟ್ಟು ಹೋಗ್ತಾ ಇದ್ದಾರೆ. ಅದು ನಾವು ಅದನ್ನು ಕ್ವಶನ್ ಮಾಡಿದ್ದಕ್ಕೆ, ಇಲ್ಲ ನನ್ನ ಇಷ್ಟ, ನಾನು ಸರ್ವೇಯರ್ ಮಾಡೋದು, ನೀನಲ್ಲ, ನನ್ನ ಮೇಲೆ ಅಲ್ಲಿ ಕಚ್ಕೊಂಡು ಹೊಡೆಯೋದಕ್ಕೆ ಬರೋ ಸ್ಥಿತಿಯಲ್ಲಿದ್ದಾರೆ ಅವರು. ಅವರು ಸಾರ್ವಜನಿಕರಿಗೆ ಒಳ್ಳೆಯದು ಅಂತ ಮಾಡೋಕ್ಕೆ ಬಂದಿರೋದಲ್ಲ. ಅದು ಯಾರೋ ಏನೋ ದುಡ್ಡೇನೋ ಕೊಡ್ಸ್ಕೊಂಡಿದ್ದಾರೋ ಏನೋ ಗೊತ್ತಿಲ್ಲ. ನಮ್ಮ ಮೇಲೆ ನಾವೇನೋ ನಾವು ಕ್ವಶನ್ ಮಾಡೋಕೆ ಹೋದ್ರೆ ನನ್ನ ಮೇಲೇ ಅಲ್ಲಿ ಕಚ್ಕೊಂಡು ಹೊಡೆಯೋಕ್ಕೆ ಬರ್ತಾ ಇದ್ದಾರೆ. ಸರ್ಕಾರಿ ಅಧಿಕಾರಿಯಾಗಿ ರೈತರ ಹತ್ರ ಹೆಂಗೆ ನಡ್ಕೊಬೇಕಂತ ಅವ್ರಿಗೆ ಗೊತ್ತಿಲ್ಲ. ಅಳತೆ ಮಾಡಬೇಕಾದ್ರೆ ಸ್ಕೆಚ್ ಎಲ್ಲಿಂದ ಒಂದು ಮೂಲೆ ಕಲ್ಲು ಎಲ್ಲಿದೆಯೋ ಅಲ್ಲಿಂದ ಎತ್ಕೊಂಡ್ ಬರ್ತಾ ಇಲ್ಲ. ಮೊಬೈಲಲ್ಲಿ ನೋಡ್ಬಿಟ್ಟು ಇಲ್ಲಿಂದ ಅಳತೆ ಮಾಡ್ರಿ ಅಂತ ತೋರಿಸ್ತಾ ಇದ್ದಾರೆ. ಹಂಗೆ ತೋರಿಸ್ಕೊಂಬಂದ್ರೂ ನಮಗೆ 12 ಅಡಿ ಜಾಗ ಬಂತು. ಅದನ್ನು ಸರಿ ಇಲ್ಲ ಅಂತೇಳಿ ಹೋಗ್ಬಿಟ್ಟು ಕೆಳಗಡೆ ಇನ್ನೊಂದು ಜಮೀನ್ ಹತ್ರ 51 ಸಬ್ಬು 59 ಸಬ್ಬು 3ರಲ್ಲಿ 12 ಅಡಿ ಅವ್ರ ಜಾಗಕ್ಕೆ ತೋರಿಸ್ಬಿಟ್ಟು ತಗೊಂಬಂದು ಕರೆಕ್ಟಾಗಿ ಇಲ್ಲಿಗೆ ತೋರಿಸ್ತಾ ಇದ್ದಾರೆ. ಅದು ನಮಗೆ ಬರೋದೇ ಇಲ್ಲ. ಅದು ಬರೋದು ಏನು ಗೆನಮೆ ಇದ್ದರೆ ಅಲ್ಲಿಂದಲೇ ನಮ್ಮದು ಬರೋದು. ಆದರೆ ಅವ್ರಿಗೆ ಕೆಳಗಡೆ ಜಮೀನು ತೋರಿಸ್ತಾ ಇದ್ದಾರೆ. ಹಿಂಗಾಗಿ ನಮಗೆ ಜಾಸ್ತಿ ಅನ್ಯಾಯ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ತಹಸೀಲ್ದಾರ್ ಸಾಹೇಬರು ಇದನ್ನ ಗಮನ ತಗೊಂಡು ನೀವೇ ಖುದ್ದಾಗಿ ಬಂದು ಇದು ಅಳತೆ ಮಾಡಿಕೊಡ್ಬೇಕು, ನಮಗೆ ತೊಂದರೆ ಆಗ್ತಾ ಇದೆ. ಎಲ್ಲ ಮುಗಿದ ಮೇಲೆ ಒಂದು ಏನು ರಾಜಿ ಮಾಡ್ಕೊಳ್ಳೋಣ ಅಂತ RI ಸಾಹೇಬರು ಮತ್ತು ಸಬ್ ಪೊಲೀಸ್ ಸಿಬ್ಬಂದಿ ನರಸಿಂಹಪ್ಪ ಅವರು ನಮ್ಮ ಹತ್ರ ಕನ್ವಿನ್ಸನ್ ಮಾಡಿದರು. ಏನಪ್ಪ ಇರಲಿ, ನಿಮ್ಮ ಅಕ್ಕಪಕ್ಕ ಇದ್ದೀರಿ, ಏನೋ ನೋಡ್ಕೊಂಡು ಹೋಗ್ರಿ, ಏನೋ ಮಾಡೋಕ್ಕಾಗಲ್ಲ, ಸರ್ವೆ ಇಲ್ಲ, ಸ್ವಲ್ಪ ಆ ಕಡೆ ಬರ್ಬೋದು ಈ ಕಡೆ ಬರ್ಬೋದು, ಏನೋ ನಿಮ್ಮ ದಾರಿ ಅಲ್ಲ ನಿಮ್ಮೂರು ದಾರಿನೇ, ಸ್ವಲ್ಪ ಅನುಸರಿಸ್ಕೊಂಡು ಹೋಗಿರಿ ಅಂತಂದು ಹೇಳಿದರು. ಅದಕ್ಕೆ ನಾನು ಒಪ್ಕೊಂಡೆ. ಒಪ್ಕೊಂಡ್ರು ಸಾರ್ವಜನಿಕರು ಇದಕ್ಕೆ ಸರ್ವೆ ಮಾಡೋದಕ್ಕೆ ಅರ್ಜಿ ಹಾಕಿರ್ತಕ್ಕಂಥವ್ರು ಅದು ಆಗೋದೇ ಇಲ್ಲ ಅಂತಂದೇಳಿ ಸ್ವಲ್ಪ ದೌರ್ಜನ್ಯ ಮಾಡಿಕೊಂಡು ಅವರು ಸರ್ವೆ ಮಾಡೋದಕ್ಕೆ ಅಡ್ಡಿಪಡಿಸ್ಬಿಟ್ಟು ಹೋಗಿದ್ದಾರೆ.
ಅನ್ಯಾಯ ಮಾಡಿದ್ದಾರೆ. ಅನ್ಯಾಯ ಮಾಡಿರೋದಕ್ಕೋಸ್ಕರವಾಗಿ ನಾವು ತಹಸೀಲ್ದಾರ್ಗೆ ಅರ್ಜಿ ಕೊಡಬೇಕಂತ ಅಂದ್ಕೊಂಡಿದ್ದೀವಿ, ಅರ್ಜಿ ಕೊಡ್ತೀವಿ. ಇದ್ರ ಮುಖಾಂತರ ನಮ್ಗೆ ಅನ್ಯಾಯ ಆಗಿರೋದು ಎಲ್ಲರಿಗೂ ಗೊತ್ತಿದೆ, ನಮ್ಮ ಊರಿನವರೆಲ್ಲ ನೋಡಿದ್ದಾರೆ. ಇದೇನಪ್ಪ ಇಲ್ಲಿ ಹಿಂಗೆ ಬಂತು ಅಂತೇಳಿ ಅಂದರು. ಮತ್ತೆ ಹೋದಾಗ ಮತ್ತೆ ಇನ್ನೊಂದು ಥರ ತೋರಿಸಿದ್ರು. ಇನ್ನೊಂದು ಕಡೆ ಒಂದಡಿಯಲ್ಲಿ ಇರ್ತಕ್ಕಂಥ ಮರನ ಕಡಿಬೇಕು ಅಂತೇಳಿ ಊರಿನ ಗ್ರಾಮಸ್ಥರೆಲ್ಲ ಆ ಮರ ತೆಗಿಲೇಬೇಕು. ಹಿಂದೆ ಇದ್ದಂಥ ಮರಗಳನ್ನೆಲ್ಲ ಕಡಿದ್ಬಿಟ್ರು. ಅದು ಯಾವ ಪರ್ಮಿಷನ್ನು ಇಲ್ಲದೆ ಏನಿಲ್ಲ, ಏಕಾಏಕಿ ದೌರ್ಜನ್ಯದ ಮೇಲೆ ಮರ ತೆಗೆದಿದ್ದಾರೆ. ಈಗ ಒಂದು ಮರ ಇದ್ದರೆ ಆ ಮರನ ತೆಗಿಲೇಬೇಕು ಅಂತ ಒತ್ತಡ ಮಾಡಿ ಇದು ಮಾಡ್ತಾ ಇದ್ದಾರೆ. ಅಲ್ಲಿ ಒಂಥರ ತೋರಿಸಿದ್ರು, ಮತ್ತೆ ಇನ್ನೊಂದು ಥರ, ಇವತ್ತೇ ಎರಡು ಥರ ತೋರಿಸಿದ್ದಾರೆ. ಇವತ್ತೇ ಅನ್ಯಾಯ ಆಗಿದೆ. ಇದರಿಂದ ಒಂದು ಸಾರಿ 14 ವರ್ಷ ಚೈನ್ ಅಂತ ತೋರಿಸಿದ್ರು. ಅದು ಅವತ್ತು ನಾನು ಗಲಾಟೆ ಮಾಡಿದ್ದಕ್ಕೆ ನೀನು ಜಾಸ್ತಿ ಮಾತಾಡ್ತೀಯ, ನಿನಗೆ ನಾನು ಪೊಲೀಸನ್ನು ಕರ್ಕೊಂಬಂದು FIR ಹಾಕ್ಸ್ತೀನಿ ಅಂತ ಬೆದರಿಕೆ ಹಾಕ್ಬಿಟ್ಟು ಹೋಗಿ ಇವತ್ತು ಪೊಲೀಸನ್ನು ಕರ್ಕೊಂಬಂದರು. ಇವತ್ತು ನಾನು ಎಷ್ಟಡಿ ಏನು ಅಂತೆಲ್ಲ ನಾನು ಒಂದು ಇದೆಲ್ಲ ತಗೊಂಡು ಬಂದು ಇದನ್ನೆಲ್ಲ ಎಷ್ಟು ಅಂತ ನಾನು ತೋರಿಸಿದಾಗ ಅಂತ ಇವತ್ತು ಹೇಳ್ತಾ ಇದ್ದಾನೆ. ಇದ್ರ ಹಿಂದೆ ಸಾಹೇಬ್ರು 14.5 ಚೈನ್ಗೆ ಲಾಸ್ಟ್ ಮಾಡಿದ್ರು. 15 ಚೈನ್ 3 ಲಂಕ ಅಂತ ಹಿಂದೆ ಹೇಳಿಲ್ಲ. ಇವತ್ತು 15 ಚೈನ್ 3 ಲಂಕ ತೋರಿಸಿದ್ರು. ಅದನ್ನು ತೋರಿಸಿ ದಾರಿಯಾಗಿ ಹೋಗಿದ್ದಕ್ಕೆ ಮತ್ತೆ ರಿಪೀಟ್ ಹೋಗಿ ಇವತ್ತೇ ಜನಕ್ಕೆಲ್ಲ ತೋರಿಸೋಂಗೆ ಎರಡು ಥರ ಸರ್ವೆ ಮಾಡಿದ್ದಾರೆ. ಇವತ್ತೇ ಜನಕ್ಕೆಲ್ಲ ಗೊತ್ತಾಗಿದೆ ಇವರು ಸರ್ವೆ ಒಳ್ಳೆ ಸರ್ವೇರ ಕೆಟ್ಟ ಸರ್ವೇರ. ಇವರಂತೂ ಸರ್ವೇಯರ್ ಓದ್ಕೊಂಡು ಬಂದಿಲ್ಲ, ಮೊಬೈಲಲ್ಲಿ ನೋಡ್ಕೊಂಡು ಮಾಡಕ್ಕೆ ಬಂದವರು ಅಷ್ಟೇ.
ಅಣ್ಣ, ಈ ರೀತಿ.
ಕಡಿಯೋದಕ್ಕೆ ಇವರಿಗೆ ಯಾರು ಪರ್ಮಿಷನ್ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಹಿಂದೆ ಒಂದು 100 ಮರ ಕಡ್ದಿದ್ದಾರೆ. ಯಾರು ಅದನ್ನು ಗಮನಿಸ್ಕೊಳಕ್ಕೆ ಹೋಗಲಿಲ್ಲ. ಅವ್ರಿಗೆ ಯಾವ ಥರ ಪರ್ಮಿಷನ್ ಕೊಟ್ಟಿದ್ದಾರೋ ಸ್ವಲ್ಪ ನೀವು ಅದು ತನಿಖೆ ಮಾಡಬೇಕು. ಹಿಂದೆ ಮಾತೇ ಥರದ ಸರ್ವೆ ಮಾಡಿದಾಗ ನನಗೆ ನ್ಯಾಯ ದೊರಕಿಸಿಲ್ಲ. ನ್ಯಾಯ ದೊರಕಿಸಿದ್ದೇ ಇದ್ದ ಕಾರಣ ನಾನು ನ್ಯಾಯಾಂಗ ಹೋರಾಟ ಮಾಡ್ತೀನಿ. ಮುಂದೆ ನಾನು ನ್ಯಾಯಾಲಯಕ್ಕೆ ಹೋಗಿ ನಾನು ನ್ಯಾಯಾಂಗ ಹೋರಾಟ ಮಾಡ್ತೀನಿ. ಅದರ ಮುಖಾಂತರ ನಾನು ಈ ಥರ ನಿಮಗೆ ಹೇಳ್ತಾ ಇದ್ದೀನಿ.